ಬಸರಕೋಡ ರಾಜ್ಯ ಮಟ್ಟದ ತರಬಂಡಿ ಮೈದಾನ ಮಂಡಲ ಅಧ್ಯಕ್ಷನ ಎತ್ತುಗಳು ವಿಜಯ ಪತಾಕೆ. ಬಸರಕೋಡ ಗ್ರಾಮದ ಪವಾಡ ಬಸವೇಶ್ವರ ಜಾತ್ರೆಯ ಅಂಗವಾಗಿ ನಡೆದ ರಾಜ್ಯ ಮಟ್ಟದ ತರಬಂಡಿ ಸ್ಪರ್ಧೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಸ್ಪರ್ಧೆಯಲ್ಲಿ ರಾಜ್ಯದ ವಿಜಯಪುರ, ರಾಯಚೂರು, ಯಾದಗಿರಿ, ಗುಲ್ಬರ್ಗಾ, ಬಾಗಲಕೋಟೆ, ಬೆಳಗಾವಿ ಜಿಲ್ಲೆಯ 52 ಜೊತೆ ಎತ್ತುಗಳು ಭಾಗವಹಿಸಿದ್ವು. ಸ್ಪರ್ಧೆಯಲ್ಲಿ ತಾ ಮುಂದೆ ನಾ ಮುಂದೆ ಎಂದು ತಮ್ಮ ಎತ್ತುಗಳನ್ನ ಜಿಗಿಸುತ್ತಿದ್ದ ಸ್ಪರ್ಧಾಳುಗಳು ಒಂದು ಹಂತದಲ್ಲಿ ಬಬಲಾದಿಯ ಸರ್ಜಾ ಎಂಬ ಎತ್ತುಗಳು 1340 ಅಡಿ ದೂರ ಕ್ರಮಿಸಿ ಜಿದ್ದಾಜಿದ್ದಿನ ಪೈಪೋಟಿಗೆ ತಂದು ನಿಲ್ಲಿಸಿದ್ವು. ತಕ್ಷಣವೇ ತನ್ನ ಸರದಿ ಆರಂಭಿಸಿದ ಬ್ಯಾಲಾಳ ಗ್ರಾಮದ ಅವ್ವಣ್ಣಗೌಡ ಗ್ವಾತಗಿ ಅವರು 108 ಸೂರ್ಯ ಬಸವನಾಡಿನ ಕೇಸರಿ ಎಂಬ ಹೆಸರಿನ ಎತ್ತುಗಳು ಅದೇ ನಿಗದಿತ ಸಮಯದಲ್ಲಿ 1428.6 ಅಡಿ ದೂರ ಕ್ರಮಿಸಿ ಕೋಲ್ಮಿಂಚಿನಂತೆ ಗುರಿ ತಲುಪಿದಾಗ ಸುಮಾರು 40,000ಕ್ಕಿಂತ ಅಧಿಕ ಸಂಖ್ಯೆಯಲ್ಲಿ ಕ್ರೀಡಾಂಗಣದಲ್ಲಿದ್ದ ಪ್ರೇಕ್ಷಕರು ಕುಣಿದು ಕುಪ್ಪಳಿಸಿದ್ರು. ಅವ್ವಣ್ಣಗೌಡರ ಅಭಿಮಾನಿಗಳು ಕೇಕೆ ಸಿಳ್ಳೆ ಹಾಕಿ ಸಂಭ್ರಮಿಸಿದ್ರು. ಇನ್ನು ಸ್ಪರ್ಧೆಯಲ್ಲಿ 25 ಎತ್ತುಗಳು ಬಾಕಿ ಇರುವಾಗಲೇ ಸಂಭ್ರಮಾಚರಣೆ ಮಾಡಲಾರಂಭಿಸಿದ್ರು. ನಿರೀಕ್ಷೆಯಂತೆ ಉಳಿದ ಎತ್ತುಗಳು ಎಷ್ಟೇ ಪೈಪೋಟಿ ಮಾಡಿದ್ರೂ ಗುರಿ ತಲುಪಲಿಲ್ಲ. ಕೊನೆಗೆ ನಿರ್ಣಾಯಕರು ಬ್ಯಾಲ್ಯಾಳ ಎತ್ತುಗಳ ಫಲಿತಾಂಶ ಘೋಷಣೆ ಮಾಡುತ್ತಿದ್ದಂತೆ ಅವ್ವಣ್ಣಗೌಡನು ಮೈದಾನದಲ್ಲಿ ಅಭಿಮಾನಿಗಳು ಹೆಗಲ ಮೇಲೆ ಹೊತ್ತು ಹಲಗೆ ಹೊಡೆದು ಪಟಾಕಿ ಸಿಡಿಸಿ ಗುಲಾಲು ಎರಚಿ ಸಂಭ್ರಮಾಚರಣೆ ಮಾಡಿದರು. ನಂತರ ಮೊದಲ ಬಹುಮಾನ ಸ್ಪ್ಲೆಂಡರ್ ಪ್ಲಸ್ ಬೈಕ್ ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಜಾತ್ರೆಯ ಪ್ರಮುಖರಾದ ಶ್ರೀ ಅಪ್ಪು ದೇಸಾಯಿ, ಶ್ರೀಶೈಲ ಮೇಟಿ, ನಾಗರಾಜ್ ತಂಗಡಗಿ, ಸಿದ್ದು ಸಾಹುಕಾರ್ ಮೇಟಿ ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು. ವರದಿ ಬಸವರಾಜ್ ಸಂಕನಾಳ, ಹಂಸ ಟಿವಿ.